ನಾನು ತುಕಾರಾಮ್ ಹಸನ್ಮುಖಿ ಸಂತಪುರ ಅಂತೇಳಿ. ನೋಡಿ, ಈ ಜ ಸನ್ಪುರಿಂದ ಜಮ್ಗಿ ತನಕ ಈ ರೋಡ್ ಹೋಗುತ್ತೆ, ಮುಂದೆ ನಾರಾಯಣಖೇಡ್ ಹೋಗುತ್ತೆ. ಇಲ್ಲಿ ಏನದ ಅಂತಂದ್ರೆ ಯಾವ ಗಿಡಗಳು ಬಹಳ ಬೆಳೆದಿದ್ದಾರೆ ಈ ಕಡೆಯಲ್ಲಿ. ಮುಂದೆ ಗಿಡಗಳು ಆ ಕಡೆ ಹೋಯ್ತಾ ಬರ್ತಾ ಬ ಶಾಲೆ ಮಕ್ಕಳು ಓಡಾಡ್ತಾರ, ರೈತರು ಓಡಾಡ್ತಾರ, ಮತ್ತೇನದ ಅಂದ್ರೆ ಮುದುಕರು ಓಡಾಡ್ತಾರ. ಹಿಂಗಾಗಿ ಗಾಡಿಗಳು ಹೋಗೋದು ಬರೋದು ಯಾರಿಗೆ ಕಾಣಿಸ್ತಾ ಇಲ್ಲ. ಇಲ್ಲಿ ಕಾರ್ನರ್ ಒಂದಿದೆ, ಹಾಗಾಗಿ ಇಲ್ಲಿ ಯಾವ ಗಾಡಿಗಳು ಹೋಗ್ತಾವೆ, ಯಾವ ಬರ್ತಾವೆ, ಪಾಸ್ ಆಗ್ತಾ ಇಲ್ಲ. ಸಪೋಸ್ ಮೊನ್ನೆ ಜೀರ್ಗದಲ್ಲಿ ಒಂದು ಅನಾಹುತ ಆಯಿತು, ಅದೇ ಥರ ಇಲ್ಲಿ ಯಾವುದಾದ್ರೂ ಅನಾಹುತ ಆದರೆ ಇದಕ್ಕೆ ಆ, ಪೂರ್ಣ ಹೊಣೆಗಾರಿಕೆ ಸನ್ಪುರ್ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳ ಹೊಣೆಗಾರಿಕೆ ಆಗಿರ್ತಾರೆ. ಅದಕ್ಕೆ ಸ- ಕೂಡಲೇ ಇದಕ್ಕೆ ಆ, ಮ- ಗಮನದಲ್ಲಿ ಇಟ್ಟುಕೊಂಡು ಆದಷ್ಟು ಬೇಗ ಈ ಗಿಡಗಂಟಿಗಳನ್ನು ಜ ಆ, ಬೇಗ ತೆರವುಗೊಳಿಸಬೇಕಂತೂ ತಮ್ಮ ನ- ನಾನು ತುಕಾರಾಮ್ ಹಸನ್ಮುಖಿ, ದಲಿತ ಸಂಘರ್ಷ ಸಮಿತಿ ಭೀಮವಾದ ತಾಲೂಕು ಅಧ್ಯಕ್ಷರಾಗಿ ಮಾ ಹೇಳ್ತಾ ಇದ್ದೇನೆ.
ಈ ಮುಂಚೆ ಯಾವತ್ತಾರು ಪಿ ಡಬ್ಲ್ಯೂ ಡಿ ಅಧಿಕಾರಿಗೆ ತಿಳಿಸಿದ್ರಿ?
ನಾವು ಅ- ಅದು ಈ ಪಿ ಡಬ್ಲ್ಯೂ ಡಿ ಅಧಿಕಾರಿ ಅವರು ಬಂದು ಮೂವತ್ತು ದಿವಸ ನಂದ ಹೇ- ಜಾಸ್ತಿ ದಿನ ಆಯಿತು. ಅವ್ರು ಬಂದಾಗಿನಿಂದ ಅವರಿಗೆ ನಾನು ಪದೇ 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 ಹೋಗಿ ಭೇಟಿ ಮಾಡಿ ಹೇಳ್ತಾ ಇದ್ದೇನೆ. ಆದರೂ ಅವರು ಈ ಕಡೆ ಗಮನ ಹರಿಸ್ತಾ ಇಲ್ಲ. ಈ ಕಡೆ ಅವರಿಗೆ ಇದಕ್ಕೆ ಈ ಕಡೆ ಅವರು ಒಟ್ಟು ಬರ್ತಾ ಇಲ್ಲ, ನೋಡ್ತಾ ಇಲ್ಲ. ಆದಷ್ಟು ಬೇಗ ಇಲ್ಲಿ ಎರಡು ರೋಡು ಸೈಡ್ ಪಕ್ಕದಲ್ಲಿ ಬೆಳೆದಿರುವ ಗ- ಮುಳ್ಳಿನ ಗಿಡಗಳು ಹಾಗೂ ಎಲ್ಲವನ್ನು ಆದಷ್ಟು ಬೇಗ ತೆರವುಗೊಳಿಸಬೇಕು. ಇಲ್ಲದಿದ್ದಲ್ಲಿ ಹದಿನೈದು ದಿವಸಗಳ ಒಳಗಾಗಿ ಆ, ಸಂತಪುರ್ ಪಿ ಡಬ್ಲ್ಯೂ ಡಿ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ಮಾಡಲಾಗುವುದು.